ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಏನು ನೋಡಕತ್ತೀವಪ್ಪ, ಏನು ಹೇಳಾಕತ್ತಿ ಕೇಳತ್ತೀವಿ ಅಂದ್ರೆ, ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರುವಂಥ ವಿಶೇಷವಾದ ಆ ಒಂದು ಗ್ರಹಣಗಳ ಬಗ್ಗೆ ಮಾಹಿತಿ. ಆ ಗ್ರಹಣಗಳು ಯಾವಾಗ ಸಂಭವಿಸ್ತಾವ ಮತ್ತು ಆ ಗ್ರಹಣಗಳು ಯಾವಾಗ ಅದಾವ, ಪೌರ್ಣಿಮೆಗೆ ಏನದಾವ, ಅಮಾವಾಸ್ಯೆಗೆ ಅದಾವ, ಯಾವಾಗ ಏನದಾವ ಅನ್ನೋದನ್ನು ನಾವು ಇಲ್ಲಿ ಸಂಕ್ಷಿಪ್ತವಾಗಿ ನೋಡ್ಕೊಳ್ಳೋಣ. ಮತ್ತು ಆ ಗ್ರಹಣಗಳು ಯಾವಾಗ ಬಂದಿರ್ತಾವೆ, ಆ ಗ್ರಹಣದ ಸಮಯಕ್ಕೆ ಅನುಗುಣವಾಗಿ ನಿಮಗೆ ಅದರ ಸಮಯವನ್ನು, ಅದರ ವಿಶೇಷತೆಯನ್ನು, ಅದರ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಆದ್ರೆ ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಬರುವಂಥ ಎಲ್ಲ ಒಂದು ಗ್ರಹಣಗಳ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಗ್ರಹಣ ಅಂದರೆ ಎಷ್ಟೋ ಜನ ಹೆದರುವಂಥ ಒಂದಿಷ್ಟು ಜನರ ಥರ ಅಂತ ಹೇಳ್ಬೋದು. ಆ ಹೆದರುವಂಥ ಒಂದು ಸಿಚುವೇ ಯಾವುದೇ ವಿಷಯ ಇಲ್ಲ ಇದರಲ್ಲಿ. ಯಾಕಂತಂದ್ರೆ ಗ್ರಹಣ ಅನ್ನೋದು ಆ ಒಂದು ಸೌರಮಂಡಲದಲ್ಲಿ ನಡೆಯುವಂಥ ಈ ಗ್ರಹಗಳ ಚಲನೆಯ ಅನುಗುಣವಾಗಿ ನಡೆಯುವಂಥ ಒಂದು ಪ್ರಕ್ರಿಯೆ ಆಗಿರ್ತದೆ ಇದಂತ ಹೇಳ್ಬೋದು. ಅದಕ್ಕೆ ನಾವು ಗ್ರಹಣ ಅಂತೀವಿ. ಅದಕ್ಕೆ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾಲ್ಕು ಗ್ರಹಣಗಳು ಸಂಭವಿಸ್ತಾವೆ. ಅವುಗಳಲ್ಲಿ ಎರಡು ಸೂರ್ಯಗ್ರಹಣ ಮತ್ತು ಎರಡು ಚಂದ್ರಗ್ರಹಣ ಅದಾವ. ಆದರೆ ಇವುಗಳಲ್ಲಿ ಒಂದು ಮಾತ್ರ ಭಾರತದಲ್ಲಿ ಗೋಚರಿಸ್ತದೆ. ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ದಿನಾಂಕದಲ್ಲಿ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣಗಳು ಸಂಭವಿಸ್ತವ ಎನ್ನುವುದನ್ನು ಈಗ ನಾವು ನೋಡ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾಲ್ಕು ಗ್ರಹಣಗಳು ಸಂಭವಿಸ್ತಾವಲ್ಲ, ಅವುಗಳು ಎರಡು ಚಂದ್ರಗ್ರಹಣ, ಎರಡು ಸೂರ್ಯಗ್ರಹಣ ಮತ್ತು ಎರಡು ಗ್ರಹಣಗಳು ಚಂದ್ರನ ಮೇಲೆ ಪರಿಣಾಮ, ಎರಡು ಗ್ರಹಗಳು ಸೂರ್ಯನ ಮೇಲೆ ಪರಿಣಾಮ ಬೀರುವಂಥ ವಿಶೇಷವಾದ ಎರಡು ಗ್ರಹಣಗಳದಾವ. ಈ ಒಂದು ನಾಲ್ಕರಲ್ಲಿ ಭಾರತದಲ್ಲಿ ನಮಗೆ ಗೋಚರ ಆಗುವಂಥದ್ದು ಒಂದು ಮಾತ್ರ, ಇನ್ನು ಮೂರು ನಮಗೆ ಗೋಚರ ಆಗೋದಿಲ್ಲ, ಕಾಣಿಸೋದಿಲ್ಲ. ಮೂರು ನಮ್ಮ ದೇಶದೊಳಗೆ ಕಾಣೋದಿಲ್ಲ. ಹಾಗಾಗಿ ಈ ಒಂದು ಕಾಣೋದಿಲ್ಲಪ್ಪ ಅಂತಂದ್ರೆ ನಾವು ಅದರ ಒಂದು ಆಚರಣೆ ಹೆಂಗೆ ಏನು ಅನ್ನೋದನ್ನು ನಾನು ನೀವು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಆದರೆ ಈ ಹಿಂದೂ ನಮ್ಮ ಸಾಂಪ್ರದಾಯಿಕವಾಗಿ ಧಾರ್ಮಿಕ ಗ್ರಂಥಗಳಲ್ಲಿ ಗ್ರಹಣದ ಬಗ್ಗೆ ಈ ಒಂದು ಅವಧಿಗಳನ್ನು, ಅಶುಭ ಫಲ ಮತ್ತು ಶುಭ ಫಲಗಳನ್ನು ಅದರ ಬಗ್ಗೆ ಕೊಟ್ಟಿರ್ತಾರೆ. ಅದನ್ನು ನಾವು ಮುಂದಿನ ಒಂದು ವಿಡಿಯೋದಲ್ಲಿ ನೋಡ್ಕೋಣ. ಈ ಗ್ರಹಣ ಸಮಯದಲ್ಲಿ ಯಾವುದೇ ಪೂಜೆಗಳು ಮತ್ತು ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ಹಾಗಂದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ದಿನಾಂಕದಿಂದ ಗ್ರಹಣಗಳು ಸಂಭವಿಸ್ತಾವ ಅದನ್ನು ನಾವೀಗ ನೋಡ್ಕೊಳ್ಳೋಣ. ಈ ಗ್ರಹಣ ಬಗ್ಗೆ ಯಾಕೆ ಹೇಳ್ತಾರಪ್ಪ ಅಂದ್ಕೊಳ್ಬೋದು ನೀವು. ಆದ್ರೆ ಈ ಗ್ರಹಣದ ಬಗ್ಗೆ ಮಾಹಿತಿ ನಮ್ಮ ನಿಮ್ಮೆಲ್ಲರಿಗೂ ಎಲ್ಲ ಜನಸಾಮಾನ್ಯರಿಗೂ ಇರಬೇಕಾಗ್ತದೆ. ಯಾಕಂತಂದ್ರೆ ಒಬ್ಬರ ಮನೆಯೊಳಗೆ ಈ ಒಂದು ಗರ್ಭಿಣಿಯರು ಇರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ, ಇವರೆಲ್ಲರೂ ಈ ಒಂದು ಗ್ರಹಣಗಳ ಏನು ಛಾಯೆ ಬೀಳ್ತೈತಲ್ಲ, ಆ ಛಾಯೆ ಬೀಳುವಂಥ ಆಹಾರಗಳನ್ನ ಸೇವನೆ ಮಾಡಬಾರ್ದು ಮತ್ತು ಆ ನೀರನ್ನು ಸೇವನೆ ಮಾಡಬಾರ್ದು. ಹಿಂಗೆ ಹಲವಾರು ಒಂದಿಷ್ಟು ವಿಧಿ ವಿಧಾನಗಳನ್ನು ಪಾಲನೆ ಮಾಡಿ ಈ ಗ್ರಹಣಗಳಿಂದ ಆಗುವಂಥ ಒಂದಿಷ್ಟು ನಮಗೆ ಏನೋ ನೆಗೆಟಿವ್ ಸಮಸ್ಯೆಗಳನ್ನು ಆಗ್ಲಾರ್ದಂಗೆ ರೀತಿಯಾಗಿ ನಾವು ದರ್ಬೆಯನ್ನು ಹಾಕಿ ಮುನ್ನೆಚ್ಚರಿಕೆ ರೀತಿಯಿಂದ ಆ ಒಂದು ಪಾಲನೆಯನ್ನು ಮಾಡ್ಲಿಕ್ಕೆ ಅಂಥೇಳಿ ಈ ಒಂದು ಮಾಹಿತಿ ಬೇಕಾಗ್ತದೆ ನೋಡಿ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಮಾರ್ಚ್ ತಿಂಗಳ ಹದಿನಾಲ್ಕರಂದು ಮೊದಲ ಚಂದ್ರಗ್ರಹಣ ಸಂಭವಿಸ್ತದೆ. ಈ ಮೊದಲ ಚಂದ್ರಗ್ರಹಣ ಎರಡು ಸಾವಿರದ ಇಪ್ಪತ್ತೈದರ ಚಂದ್ರನ ಮೇಲೆ ಪರಿಣಾಮ ಬೀರುತ್ತದೆ ಬೀರುವಂಥ ಮೊದಲನೆಯ ಮಾರ್ಚ್ ಹದಿನಾಲ್ಕರ ಹುಣ್ಣಿಮೆಯಂದು ಚಂದ್ರಗ್ರಹಣ ಸಂಭವಿಸ್ತದೆ. ಭಾರತದಲ್ಲಿ ಚಂದ್ರಗ್ರಹಣ ಸಮಯ ಬೆಳಗ್ಗೆ ಇರ್ತದೆ. ಇಂಥ ಪರಿಸ್ಥಿತಿಯಲ್ಲಿ ಈ ಚಂದ್ರಗ್ರಹಣ ಭಾರತದಲ್ಲಿ ಗೋಚರಿಸುವುದಿಲ್ಲ. ಈ ಚಂದ್ರಗ್ರಹಣವು ಅಮೆರಿಕ, ಪಶ್ಚಿಮ ಯುರೋಪ್, ಪಶ್ಚಿಮ ಆಫ್ರಿಕಾ, ಉತ್ತರ ಮತ್ತು ದಕ್ಷಿಣ ಅಟ್ಲಾಂಟಿಕ್ ಸಾಗರಗಳ ಪ್ರದೇಶಗಳಲ್ಲಿ ಮಾತ್ರ ಗೋಚರವಾಗುವಂಥದ್ದು. ಹಾಗಾಗಿ ಈ ಒಂದು ಗ್ರಹಣ ಮಾರ್ಚ್ ಹದಿನಾಲ್ಕನೇ ತಾರೀಕು ಎಲ್ಲರಿಗೂ ಗೋಚರ ಆಗೋದಿಲ್ಲ. ನಮ್ಮ ದೇಶದಲ್ಲಂತೂ ಮೊದಲೇ ಇದರಿಂದ ಯಾವುದೇ ಒಂದು ಗೋಚರ ಫಲ ಇರೋದಿಲ್ಲ. ಮತ್ತು ಇನ್ನು ಎರಡನೇದಾಗಿ ಸೂರ್ಯಗ್ರಹಣ ಮಾರ್ಚ್ ಇಪ್ಪತ್ತೊಂಬತ್ತರಂದು ಭಾಗಶಃ ಸೂರ್ಯಗ್ರಹಣ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡನೇ ಗ್ರಹಣ ಸಂಭವಿಸ್ತದೆ. ಮಾರ್ಚ್ ಇಪ್ಪತ್ತೊಂಬತ್ತರ ಅಮಾವಾಸ್ಯೆಯಂದು ಸೂರ್ಯಗ್ರಹಣ ಸಂಭವಿಸ್ತದೆ. ಆದ್ರೆ ಇದು ಭಾಗಶಃ ಸೂರ್ಯಗ್ರಹಣವಾಗಿರೋದ್ರಿಂದ ಈ ಸೂರ್ಯಗ್ರಹಣ ಕೂಡ ಭಾರತದಲ್ಲಿ ಗೋಚರಿಸುವುದಿಲ್ಲ. ಉತ್ತರ ಅಮೆರಿಕ, ಗ್ರೀನ್ಲ್ಯಾಂಡ್, ಐಸ್ಲ್ಯಾಂಡ್, ಉತ್ತರ ಅಟ್ಲಾಂಟಿಕ್ ಸಾಗರ, ಯುರೋಪ್ ಮತ್ತು ವಾಯುವ್ಯ ರಷ್ಯಾಗಳಲ್ಲಿ ಮಾತ್ರ ಈ ಒಂದು ಗ್ರಹಣ ಕಾಣ್ತದೆ ಅಂತೇಳಿ ನಾವು ತಿಳ್ಕೊಬೋದು. ಮತ್ತು ಅದರ ಜೊತೆ ಜೊತೆಗೆ ಮೂರನೇದ್ದು ಇದು ವಿಶೇಷವಾಗಿ ಸೆಪ್ಟೆಂಬರ್ನಲ್ಲಿ ಸಂಪೂರ್ಣ ಚಂದ್ರಗ್ರಹಣ ಸೆಪ್ಟೆಂಬರ್ ಏಳರಂದು ಇದು ಚಂದ್ರಗ್ರಹಣ ಪೂರ್ಣಗೊಳ್ಳಲಿದೆ. ಇದನ್ನು ಹುಣ್ಣಿಮೆ ಅಂತಾರೆ. ಈ ಚಂದ್ರಗ್ರಹಣ ಸೆಪ್ಟೆಂಬರ್ ಏಳರಂದು ರಾತ್ರಿ ಎಂಟು ಐವತ್ತೆಂಟಕ್ಕೆ ಸಂಭವಿಸ್ತದೆ. ಈ ಗ್ರಹಣ ಅದೇ ದಿನ ಮಧ್ಯಾಹ್ನ ಎರಡು ಇಪ್ಪತ್ತೈದಕ್ಕೆ ವೇದಾರಂಭ. ಗ್ರಹಣ ಸಮಯದಲ್ಲಿ ಚಂದ್ರನು ಕಡು ಕೆಂಪು ಬಣ್ಣದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಈ ಚಂದ್ರಗ್ರಹಣ ಭಾರತದಲ್ಲಿ ಗೋಚರಿಸಲಿದೆ. ಈ ಚಂದ್ರಗ್ರಹಣವು ಏಷ್ಯಾದ ಎಲ್ಲ ದೇಶಗಳಲ್ಲಿ ಗೋಚರಿಸ್ತದೆ. ಯುರೋಪ್, ಅಟ್ಲಾಂಟಿಕ್, ಪಶ್ಚಿಮ ಪೆಸಿಫಿಕ್ ಮಹಾಸಾಗರ, ಆಸ್ಟ್ರೇಲಿಯಾ, ಹಿಂದೂ ಮಹಾಸಾಗರ ಪ್ರದೇಶದಲ್ಲೂ ಸಹ ಈ ಒಂದು ಗ್ರಹಣ ಕಾಣುವಂಥದ್ದೈತಿ. ಇನ್ನು ನಾಲ್ಕನೇ ಗ್ರಹಣ ಅದು ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ವರ್ಷದ ಕೊನೆಯ ಗ್ರಹಣ ಆಗಿರ್ತದೆ. ಎರಡು ಸಾವಿರದ ಇಪ್ಪತ್ತೈದರ ವರ್ಷದ ಕೊನೆಯ ಗ್ರಹಣ. ಈ ವರ್ಷದ ಕೊನೆಯ ಗ್ರಹಣ ಕೆಲವು ಪ್ರದೇಶಗಳಲ್ಲಿ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಮತ್ತು ಇತರ ಪ್ರದೇಶಗಳಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸಂಭವಿಸಲಿದೆ. ಈ ಗ್ರಹಣ ಭಾಗಶಃ ಸೂರ್ಯಗ್ರಹಣವಾಗಿರ್ತದೆ. ಈ ಸೂರ್ಯಗ್ರಹಣವು ನ್ಯೂಜಿಲ್ಯಾಂಡ್, ಪೂರ್ವ ಮೆ ಪೂರ್ವ ಮಲೇಷ್ಯಾ, ದಕ್ಷಿಣ ಪಾಲಿನೇಷ್ಯಾ ಮತ್ತು ಅಟ್ಲಾಂಟಿಕ್ನಂಥ ಪ್ರದೇಶಗಳಲ್ಲಿ ಈ ಒಂದು ಗ್ರಹಣಗಳು ಗೋಚರವಾಗ್ತವೆ. ಈಗ ನಾನು ಹೇಳಿದ್ನಲ್ಲ ಸ್ನೇಹಿತರೆ, ಈ ಒಂದು ಗೋಚರದ ಗ್ರಹಣದ ಸಮಯವನ್ನು. ಇದು ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೂ ಇದನ್ನು ಶೇರ್ ಮಾಡೋದನ್ನು ಮರೆಯಬೇಡ್ರಿ ಅಂತ ಹೇಳ್ತಾ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.